ನಮಸ್ಕಾರ ಸ್ನೇಹಿತರೆ, ನಾವಿವಾಗ ಮೂರನೇ ದಿನ ಶಬರಿಮಲೆಗೆ ಬಂದೀವಿ. ಇದು ಬಂದ್ಬಿಟ್ಟು ಶಿವಾಲಯ ಪಾರ್ಕಿಂಗ್ ಅಂತಂದ್ರೆ ನಮ್ಮ ಪಂಪ ಮತ್ತು ಶಬರಿಮಲೆಯಿಂದ ಒಂದು 21 ಕಿಲೋಮೀಟ್ರ್ ಮೊದಲು ಬರುತ್ತೆ ರೀ. ಯಾಕಂದ್ರೆ ಅಲ್ಲಿ ಗುಡ್ಡ ಕುಸಿತ ಕೆಲಸ ಅಲ್ಲಿ ಏನು ಪಾರ್ಕಿಂಗ್ ಬಂದ್ ಮಾಡ್ಯಾರ, ಒಂದು 8 ವರ್ಷ ಆಯಿತು. ಆ ಕಾರಣಕ್ಕೆ ಇಲ್ಲಿ ಒಂದು 50ರಿಂದ 1 ಲಕ್ಷ ಗಾಡಿ ನಿಂದ್ರಷ್ಟು ಜಾಗ ಐತ್ರಿ. ನಾವು ಪೂರ ಶಬರಿಮಲೆ ಏನೇನು ಐತೆ ಅಂತ, ಯಾವ ಥರ ಐತೆ ಅಂತ ತೋರಿಸ್ಕೊಂತ ಹೋಗ್ತೇವೆ ರೀ. ಯಾರು ವಿಡಿಯೋನು ಓಡಿಸ್ಲಂಗೆ ನೋಡ್ಕೊತ ಹೋಗ್ರಿ. ಒಳ್ಳೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಒಂದು ಸ್ವಲ್ಪ ಹೆಚ್ಚಿನ ರೀತಿಯಿಂದ ಶೇರ್ ಮಾಡಿರಿ ಅಂತ ಕಾಸ ಕೇಳ್ಕೊತೇವೆ. ಬರ್ರಿ, ಒಳಗಡೆ ಏನೇನೈತೆ ಅಂತ ಕಾಸ ನೋಡ್ಕೊತ ಹೋಗೋಣ. ಫ್ರೆಂಡ್ಸ್, ಇವಾಗ ಗಾಡಿ ಪಾರ್ಕಿಂಗ್ ಮಾಡ್ಕಾಸ ನಾವು ಇದ್ರ ಕಡೆ ಏನಂತಂದ್ರೆ ನಮ್ಮ ಬಸ್ ಸ್ಟ್ಯಾಂಡ್ ಕಡೆ ಹೊಂಟೇವ್ರಿ. ಯಾಕಂದ್ರೆ ಅಲ್ಲಿಂದ ನಾವು ಬಸ್ ಹತ್ತಿ ಹೋಗ್ಬೇಕು. ಫುಲ್ ರಶ್ ಐತ್ರಿ. ಪಾರ್ಕಿಂಗ್ ಏನು ದೂರ ಇಲ್ಲ, ಇಲ್ಲೇ ಸಮೀಪ ಮಾಡ್ಕೊಂಡು ಕಾಸ ಹೊಂಟೇವಿ. ಬರೀ ಮುಂದ್ಗಡೆ ಏನೇನೈತಿ ಅಂತ ಕಾಸು ನೋಡ್ಕೊಂತ ಹೋಗೋಣ.
ಫ್ರೆಂಡ್ಸ್, ಇವಾಗ ನಾವು ಶಿವಾಲಯದಿಂದ ಹೊಂಟವ್ರಿ. ಎಲ್ಲ ಫುಲ್ ನಾವು ಅನ್ಕೊಂಡ್ ಮಟ್ಟಂಗ ಖಾಲಿ ಇರುತ್ತೆ ಅಂತ ಕೆಲಸ ಮಾಡ್ತಿದ್ವಿ. ಯಾಕಂದ್ರೆ ನಾವು 6 ವರ್ಷ ಆಯ್ತು ಇವಾಗ ಸಂಕ್ರಮಣ ಮುಗುದ್ರಿಂದ ಬರ್ತಿದ್ವಿ ನಾವು. ಇಲ್ಲಿ ಇವಾಗ ಏನಾಗ್ಬಿಟ್ಟದ, ಇದ ಸಂಕ್ರಮಣ ಅನ್ನೋಂಗ ಆಗ್ಬಿಟ್ಟೈತ್ರಿ. ಯಾಕಂದ್ರೆ ಅಷ್ಟು ರಶ್ ಆಗತೈತಿ. ಪಾರ್ಕಿಂಗ್ ಎಲ್ಲ ಫುಲ್ ಐತಿ, ಹೊಳ್ಳಿ ಜನಸಂಖ್ಯೆನೂ ಭಾಳ ಐತಿ. ಇವಾಗ ಆಲ್ಮೋಸ್ಟ್ ಜನ ಬರತ್ತಾರ. ಇವಾಗ ಫುಲ್ ನಾವ್ ಯಾಕೆ ಹೊಂಟಪ್ಪ ಅಂತ ಈ ಬಿಸಿಲು ಒಳಗನ ಹತ್ತಿದ್ರ ನಮ್ಗೆ ಅನುಕೂಲ ಆಗತೈತೆ ಅಂತೇಳಿ. ಇಲ್ಲಾಂದ್ರೆ ನೈಟ್ ಅಲ್ಲಿ ಹಾಲ್ಟಿಂಗ್ ಮಾಡ್ಬೇಕಾಗ್ತೈತಿ. ಇಲ್ಲಿ ಪೊಲೀಸ್ ಅವ್ರು ಯಾವ ತರ ವರ್ಕ್ ಮಾಡ್ತಾರ ಅಂತಂದ್ರ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೆ ಇರ್ತಾರೆ ಪೊಲೀಸರು. ಅಂತ ಮಿನಿಮಮ್ ಒಂದ್ ಬೈಕ್ ಆಗ್ಲಿ, ಗಾಡಿ ಆಗ್ಲಿ, ಒಂದ್ 5 ನಿಮಿಷಕ್ಕೆ ಒಂದೊಂದ್ ಗಾಡಿ, 2 ನಿಮಿಷಕ್ಕೆ ಒಂದೊಂದ್ ಗಾಡಿ. ಯಾಕಂದ್ರೆ ಯಾರಿಗೂ ಏನೋ ಪ್ರಾಬ್ಲಮ್ ಆಗೈತೆ ಅಂತ ಕೆಲಸ ನೋಡ್ತಿರ್ತಾರೆ. ಯಾವ್ದೋ ಒಂದ್ ಗಾಡಿ ಪ್ರಾಬ್ಲಮ್ ಆದ್ರೆ ಇಮಿಡಿಯೇಟ್ಲಿ ಸಾಲ್ವ್ ಮಾಡ್ಕೊಡಕ ಮೆಕ್ಯಾನಿಕಲ್ ಅವ್ರು ಕರ್ಸ್ತಿರ್ತಾರ. ಬಹಳ ಅಂತಂದ್ರ ಬಹಳ ಹೆಲ್ಪಿಂಗ್ ಐತಿ ಪೊಲೀಸರು.
ಫ್ರೆಂಡ್ಸ್, ನಾವು ಇವಾಗ ಗಾಡಿ ಕಡೆಯಿಂದ ಬಂದ ಫಸ್ಟ್ ಬಸ್ ಹತ್ತೋಕ್ಕಿಂತ ಮುಂಚೆ ಅಂದ್ರೆ ಊಟ ಮಾಡಿರ್ಕಿಲ್ಲಲ್ಲ, ಆ ಕಾರಣಕ್ಕೆ ಫಸ್ಟ್ ಒಂದು ಸ್ವಲ್ಪ ಜ್ಯೂಸ್ ಕುಡಿಯೋಣ ಅಂತಂದೀವಿ. ಅಷ್ಟರು ಕುಡ್ಕ್ಯಾಸ್ ಬಂದ ಲಿಂಬು ಸೋಡಾ ಕುಡಿಯಾಕತ್ತೀವಿ. ನಮ್ಗೆ ಸೆವೆನ್ ಅಪ್ ಅಂತ ಅಂದು, ಸೆವೆನ್ ಅಪ್ಪು ಮತ್ತು ಯಾಕೋ ನಾವು ಬ್ಯಾಡ ಅಂದೀವಿ. ಹೊಳ್ಳಿ ಅಷ್ಟರು ಸೇರ್ಕ್ಯಾಸ ಲಿಂಬು ಸೋಡಾ ಕುಡಿದ್ವಿ. ಕುಡ್ದು ಕಾಸು ಈ ಥರ ನೋಡ್ರಿ ಯಾವ ಥರ ಐತೆ.
ಪೂರ ಒಂದು ಗುಡ್ಡದ ವಾತಾವರಣ. ಇಲ್ಲಿ ಮೊದ್ಲು ಊಟ ಅದು ಕೊಡ್ತಿದ್ರು, ಇವಾಗ ಊಟ ಇವತ್ತು ಬಂದಿತ್ತು. ಆ ಕಾರಣಕ್ಕೆ ಅಷ್ಟು ಸೇರಿ ಕಾಸ ನಾವು ಇಲ್ಲೇ ಜ್ಯೂಸ್ ಕೊಡೋದ, ಜ್ಯೂಸ್ ಅಂತ ಅದು ಲಿಂಬು ಸೋಡಾ, ಲಿಂಬು ಸೋಡಾ ಕೊಡೋ ಕಾಸ ಇಲ್ಲಿಂದ ನಾವು ಇವಾಗ ಬಸ್ ಹತ್ತಾಕ ಹೋಗ್ತೀವಿ ರೀ. ಬರ್ರಿ ನೋಡೋಣ, ಬಸ್ ಏನು ಗದ್ದಲ ಐತೋ ಏನು ಖಾಲಿ ಐತೋ ಅಂತ ಕಾಸ ನೋಡೋಣ ಬರ್ರಿ.
ಫ್ರೆಂಡ್ಸ್, ನಾವು ಬಸ್ ಹತ್ತಾಕ ಇಲ್ಲಿ ನಿಂತೇವಿ. ಯಾಕಂದ್ರೆ ಫುಲ್ ಇದು ರಶ್ ಆಗತ್ತೆ. ಯಾವ ತರ ಫುಲ್ ರಶ್ ಆಗ್ತೈತಿ. ಅಂತ ಟೈಮ್ ಒಳಗೆ ಹತ್ತಿರ್ತೇವೆ. ಏನ್ ಮಾಡಕ್ ಬರಲ್ಲ, ಯಾಕಂದ್ರೆ ಸ್ವಾಮಿಗಳು ಯಾರು ವೇಟಿಂಗ್ ಲಿಸ್ಟ್ ಇರಲ್ಲ. ನಮ್ಮ ಸ್ವಾಮಿಗಳು ಹೊಂಟ್ರು, ನಾವು ಹೋಗಿ ಹತ್ತೇವಿ. ಬರ್ರಿ, ಬಸ್ಸಿನೊಳಗಿನ ಅನುಭವ ತೋರಿಸ್ತೇವೆ.
ಫ್ರೆಂಡ್ಸ್, ಇವಾಗ ಬಸ್ ಒಳಗೆ ಕುಂತ ಕಾಸು ನಾವು ಅಷ್ಟರು ಟಿಕೆಟ್ ತೊಗೊಂಡಿವಿ. ಇಲ್ಲಿ ಟಿಕೆಟ್ ಏನೈತಪ್ಪ ಅಂತಂದ್ರೆ ಒಬ್ಬರಿಗೆ 50 ರೂಪಾಯಿ ಐತಿ. ಆ ಥರ ಟಿಕೆಟ್ ತೊಗೊಂಡ್ ಕಾಸು ನಾವು ಇವಾಗ ಶಿವಾಲಯದಿಂದ ಪಂಪಾಕ್ ಹೊಂಟೇವ್ರಿ. ಇಲ್ಲಿ ಘಾಟ್ ಸೆಕ್ಷನ್ ಅಂತ ಭಾಳ ಇರ್ತೈತಿ. ಹೆಚ್ಚು ಕಡಿಮೆ ಒಂದು 2ರಿಂದ 2,000 ಬಸ್ ಆಗ್ಬೋದು ರೀ. ಫ್ರೆಂಡ್ಸ್, ಫೈನಲಿ ಪಂಪ ಪಾರ್ಕಿಂಗ್ ಬಂದ್ ಕಾಸ ಇಳ್ದೀವ್ರಿ. ಇವಾಗ ಇಲ್ಲಿಂದ ಹೋಗಿ ಪಂಪ ನದಿ ಒಳಗೆ ಜಳಕ ಮಾಡ್ಕೊಂಡು ಕಾಸು ನಾವು ಮುಂದೆ ಸಾಗ್ತೇವೆ. ಬರ್ರಿ ಮುಂದ್ಗಡೆ ಹೋಗೋಣ.
ಫ್ರೆಂಡ್ಸ್, ಇವಾಗ ಪಂಪಕ್ಕೆ ಬಂದಿರೋದು. ಇಲ್ಲಿಂದ ಪಂಪಾ ನದಿ ಇದೆ.
ಫ್ರೆಂಡ್ಸ್, ಈಗ ನಾವು ಬಂದ್ಬಿಟ್ಟು ಇದು ಪಂಪಾ ನದಿ. ಪಂಪಾ ನದಿ ಮೇಲ್ಗಡೆಯಿಂದ ನಾವು ದಾಟಿ ಅಂದ್ರೆ ಬ್ರಿಡ್ಜ್ ಮಾಡ್ಯಾರು, ಮೇಲ್ಗಡೆಯಿಂದ ದಾಟಿ ನಾವು ಆ ಕಡೆ ಹೋಗ್ಬೇಕ್ರಿ. ಯಾಕಂತಂದ್ರೆ ನಾವು ಆ ಕಡೆಯಿಂದ ಹೋದ್ವಿ ಅಂದ್ರೆ ಅಯ್ಯಪ್ಪ ಸ್ವಾಮಿ ಸನ್ನಿಧಾನಕ್ಕೆ ಹೋಗಾಕ ದಾರಿ ಐತಿ ನಮ್ಗೆ. ನಮ್ಗೆ ಇಲ್ಲೇ ಜಳಕ ಮಾಡ್ಕೊಂಡು ಇಲ್ಲಿಂದ ಎಲ್ಲ ಹೋಗ್ತೇವೆ ನಾವು. ಇದು ಒಂದು ಬಿಟ್ಟು ಇಲ್ಲಿ ಗಣಪತಿ ಗುಡಿ ಅಂತ, ಇಲ್ಲೇ ನಮ್ಮ ಅಯ್ಯಪ್ಪ ಸ್ವಾಮಿ ಸಿಕ್ಕಿದ್ದ ಏರಿಯಾ ಜಾಗ ರೀ ಇದು. ಇಲ್ಲಿಂದನ ದಾರಿ ಆ ಕಡೆ ಹೋಗಾಕ. ಇಲ್ಲೇ ಇದು ಪಂದರಾಜ, ಈ ಕಡೆ ಅಯ್ಯಪ್ಪ ಸ್ವಾಮಿ, ಮತ್ತು ಅವ್ರ ಗುರುಗಳು ಅವ್ರಿಗೆ ಭೇಟಿ ಹಾಕಿ ಇದ್ದು. ಇದು ಬಂದುಬಿಟ್ಟು ಮಕ್ಕಳಿಗೆ ಟ್ಯಾಗ್ ಹಾಕಿ ಕಳಿಸ್ತಾರೆ. ಅದ್ರಲ್ಲಿ ಏನೋ ಮಿಸ್ಸಿಂಗ್ ಆದ್ರೂ ಸಿಗುವಂಗೆ ಅವ್ರದ್ದು ಹೆಸರು, ಅಡ್ರೆಸ್ಸು, ಫೋನ್ ನಂಬರು ಅದ್ರೊಳಗೆ ಲಿಂಕ್ ಮಾಡ್ತಾರೆ. ಲಿಂಕ್ ಮಾಡಿ ಕೈಗೆ ಹಾಕಿ ಕಳಿಸ್ತಾರೆ ಅವರು.
ಫ್ರೆಂಡ್ಸ್, ನಾವು ಇವಾಗ ಬೆಟ್ಟ ಹತ್ತಕತ್ತೀವಿ. ನಾವು ಈ ಬೆಟ್ಟ ಯಾವ ತರ ಹತ್ತದ ಅಂತಂದ್ರೆ, ಅದ್ ಮೇನ್ ರೋಡ್ ಬಿಟ್ಟ ಇದು ಏನು ಇಳಿದು ಬರ್ತಿರ್ತಾರಲ್ಲ, ಆ ಕಡೆಯಿಂದ ಹೊಂಟವ್ರಿ. ಇಲ್ಲಿ ಯಾವ ತರ ಇರ್ತೈತಿ, ಎಷ್ಟು ತ್ರಾಸ ಆಗ್ತಿರೋದು ಅಂತ ಕಷ್ಟ ನೋಡೋಣ.
ಇವಾಗ ನಾವು ಹೊಂಟವಲ್ರಿ, ಇದು ರಿಟರ್ನ್ ಬರೋ ದಾರಿ. ರಿಟರ್ನ್ ಬರೋ ದಾರಿ ಒಳಗೆ ನಾವು ಹೊಂಟೇವೆ. ಯಾಕಂದ್ರೆ ಇದು ಸ್ವಲ್ಪ ಈಜಿ ಆಗ್ತೈತೆ ಅಂತ ಕಾಸ ಈ ರೋಡ್ಲಿ ಹೊಂಟಿವಿ. ಇದು ಬಂದ್ಬಿಟ್ಟು ಡೋಲಿ, ಅದಕ್ಕೆ ಮಿನಿಮಮ್ ಒಂದು 10ರಿಂದ 15 ಸಾವಿರ ರೂಪಾಯಿ ಕೊಡ್ಬೇಕು. ನೋಡಿರಿ ಯಾವ ಥರ ಡೋಲಿ ಒಳಗೆ ದೇವ್ರಿಗೆ ಬಂದಾರ ಅನ್ಬೇಕು, ನಡ್ಯಾಕಾಗಲ್ಲ ಅಂತ ಯಾಕೆ ಬರ್ಬೇಕು ರೀ? ಎಷ್ಟೋ ಕಷ್ಟಪಟ್ಟಾದರೂ ದೇವ್ರಿಗೆ ಅಂತಕ್ಕೆ ಹೋಗ್ಬೇಕು ರೀ. ಪಾಪ ಅವ್ರನ್ನ ತೊಗೊಂಡು ಹೋಗೋ ಜನಕ್ಕೆ ನೋಡ್ರಿ ಅವ್ರಿಗೆ ಎಷ್ಟು ತ್ರಾಸ ಐತೆ ಅಂತ ಕಾಸ.
ಇಲ್ಲಿ ಯಾವ ತರ ಐತಿ ಅಂತ ನೋಡ್ರಿ.
ಬೆಟ್ಟ ಹತ್ತೋದು. ಇದೆಲ್ಲ ಮೊದ್ಲ ಸಣ್ಣ ದಾರಿ ಇತ್ತು. ಈ ರೋಡ್ ಒಳಗ ಕತ್ತಿ ಬರ್ತಿದ್ವಿ ಅಂತಂದ್ರ ಯಾವ್ದೋ ಒಂದು ಸಿಲಿಂಡರ್ ಆಗ್ಲಿ, ನಮ್ ತಿನ್ನಾಕ ಹಣ್ಣು ಹಂಪಲ, ಯಾವ್ದೋ ಒಂದು ಅಂಗಡಿದ ಐಟಮ್ ಆದ್ರೂ ಕತ್ತಿ ಮೇಲೆ ಹೊರಿಸ್ತಿದ್ರು. ಇವಾಗ ಟ್ರ್ಯಾಕ್ಟರ್ ಅಡ್ಡಾಡೋಂಗ್ ದಾರಿ. ನೋಡ್ಬ್ಯಾಡ ಇದನ್ನ.
ಇವಾಗ ನಾವು ನಡ್ಕೊಂತ ಹೊಂಟಿದ್ದೇವಲ್ರಿ, ಇಲ್ಲಿ ಯಾವಾಗ ಟೈಮಿಂಗ್ ಆಗ್ತಾ ಬರಾಕ್ತತಿ. ಯಾಕಂತಂದ್ರೆ ಸಾಯಂಕಾಲ ಹೆಂಗೆ ಆಗ್ತೈತಲ್ಲ ಹಂಗೆ ಲೈಟಿಂಗ್ ಸ್ಟಾರ್ಟ್ ಆಗ್ತೈತೆ ರೀ. ಮೊದಲೆಲ್ಲ ಚಿಕ್ಕ ದಾರಿ, ಇವಾಗೆಲ್ಲ ದೊಡ್ಡ ದೊಡ್ಡ ದಾರಿ ಮಾಡಿಬಿಟ್ಟಾರು. ಅವ್ರದ್ದೇನು ವೆಹಿಕಲ್ ಅದಾವಲ್ರಿ, ಅಲ್ಲಿ ಏನು ಸಾಮಾನ್ಯ ಬೇಕಲ್ಲ ಸಾಮಾನು ಗಾಡಿ ಅಷ್ಟು ಹೋಗ್ತಾವೆ ರೀ. ನೋಡಿರಿ, ವಯಸ್ಸಾದ ಅಮ್ಮಾರೆಲ್ಲ ಯಾವ ಥರ ಹೊಂಟಾರ ಅಂತ ಕಸ ಅಜ್ಜಿಗಳೆಲ್ಲ. ಒಂದಷ್ಟು ಜನ ಏನು ಮಾಡಕ್ಕೆ ಬರಲ್ರಿ, ಅವರು ಡೋಲಿ ಅಂತ ಏಕಸ್ ಅಂತಾರೆ ಈ ಕಡೆ, ಅದ್ರೊಳಗೆ ಹತ್ತಿ ಹೋಗ್ತಾರೆ. ಮತ್ತು ಮುಂದೆ ಬರ್ರಿ ಫ್ರೆಂಡ್ಸ್. ಇಲ್ಲಿ ಮೊದಲ್ಗತೆ ಮೊಬೈಲ್ ಜಾಸ್ತಿ ಅಲೋ ಇಲ್ರಿ. ಆ ಕಾರಣಕ್ಕೆ ನಾವು ಇಷ್ಟು ಮಟ್ಟ ಬಂದು ಇಟ್ಕೊಂಡು ಇವಾಗ ದರ್ಶನ ಮಾಡ್ಕೊಂಡು ರಿಟರ್ನ್ ಬರ್ತಿರ್ತಾವಲ್ಲ ಆ ಕಡೆಯಿಂದ ಇದನ್ನೆಲ್ಲ ಹಿಡ್ಕೊಂಡೀವಿ ರೀ. ನಮ್ಮ ಅಯ್ಯಪ್ಪ ಸ್ವಾಮಿ ತಿರುವ ಆಭರಣ ರಿಟರ್ನ್ ಹೊಂಟತ್ರಿ ಇವಾಗ. ಇವಾಗ ನಾವು ಕೆಳಗಿಳಿಯೋಣ ದೇವಸ್ಥಾನ ಮೇನ್ ಫ್ರಂಟ್ ನಮ್ಮ 18 ಅಲ್ಲಿ ಏನು ಆಚೆ ಕಡೆ ಮೊದಲು ಓಪನ್ ಇತ್ತು, ಇವಾಗ ಸ್ವಲ್ಪ ಹಾಕಿಬಿಟ್ರು. ಅದಕ್ಕೆ ನಮ್ಗೆ ಆಗಲೇ ತೋರ್ಸಕ್ಕಾಗಿರ್ಕಿಲ್ಲ, ಸ್ವಲ್ಪ ರಶ್ ಇತ್ತಲ್ಲ, ಆ ಕಾರಣಕ್ಕೆ ಎಲ್ಲ ಮುಗಿಸ್ಕೊಂಬಂದ ಈ ಕಡೆಯಿಂದ ಬಂದು ಕಾಸು ತೋರ್ಸಾಕತ್ತೇನೆ ರೀ. ಇದು ನಾವೇನು ರಿಟರ್ನ್ ಬಂದಿದ್ದೇವಲ್ಲ ಆ ರೋಡಿಂದ ಪೂಜೆ ಐತ್ರಿ, ಅವರೆಲ್ಲ ತೊಗೊಂಬರತ್ತಿದ್ರು. ಅದನ್ನು ಸ್ವಲ್ಪ ನಾವು ಅಲ್ಲಿ ನಿಂತು ನೋಡಿದ್ದೀವಿ, ಅದನ್ನ ನಾವು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ರೀ. ಆ ಕಡೆ ಅಗ್ನಿ ಅಂತ ಕಾಣತ್ತಲ್ಲ, ಅಗ್ನಿ ಅಂದ್ರೆ ಬೆಂಕಿ. ಅದು ನಾವು ತುಪ್ಪದ ಕಾಯಿ ತುಂಬಿರ್ತವಲ್ಲ, ಅಂದ್ರೆ ತೆಂಗಿನಕಾಯಿ ಒಳಗೆ ತುಪ್ಪ ತುಂಬ್ಕೊಂಬಂದಿರ್ತವಲ್ಲ, ಅದನ್ನೆಲ್ಲ ತುಪ್ಪ ತೆಗೆದು ನಾವು ಅಭಿಷೇಕ ಕೊಡ್ತೇವೆ ರೀ. ಆ ಕಾಯನ್ನು ಅದ್ರೊಳಗೆ ಹಾಕ್ತೇವೆ ರೀ. ಅದರ್ಲಿಂದನೇ ಭಸ್ಮ ಆಗಿ ಬರ್ತೈತೆ ಅಂತಂದ್ರೆ ಅದಷ್ಟು ಪವರ್ಫುಲ್ ರೀ. ಅಂದ್ರೆ ನಮ್ಮ ಅಯ್ಯಪ್ಪ ಸ್ವಾಮಿಗೆ ಬೆಂಕಿ ಬೆಂಕಿ ಇದ್ದಂಗೆ ಅಂತವಲ್ಲ, ಅದ ಕಾರಣಕ್ಕೆ ರೀ ಇರ್ತೈತಿ. ಮತ್ತು ಇದು ಬಂದ್ಬಿಟ್ಟು ಫುಲ್ ಇನ್ನು ಇವಾಗ ಅಂದ್ರೆ ಬಂದ್ ಮಾಡಿದ್ರಲ್ಲ ಆಗಲೇ, ಅದಕ್ಕೆ ಸ್ವಲ್ಪ ರಶ್ ಆಗೈತಿ. ಬರ್ರಿ ರಿಟರ್ನ್ ನೋಡೋಣ. ಫ್ರೆಂಡ್ಸ್, ನಮ್ದು ಇಲ್ಲಿದು ಏನೇನು ಕೆಲಸ ಅಂತ ನಮ್ದು ಏನು ಪೂಜೆ ಅದು ಏನೇನಿತ್ತಲ್ಲ ಎಲ್ಲ ಮುಗಿಸ್ಕೊಂಡ ನಾವು ರಿಟರ್ನ್ ಹೋಗಾಕ ಸ್ಟಾರ್ಟ್ ಮಾಡತ್ತೇವೆ ರೀ. ಆ ಕಾರಣಕ್ಕೆ ಹೆಚ್ಚಿನ ರೀತಿಯಿಂದ ನಮಗೆ ತೋರ್ಸೋಕ್ಕಾಗಲಿಲ್ಲ, ಯಾಕಂತ ಇರುಮುಡಿ ಇತ್ತಲ್ಲ, ಆ ಕಾರಣಕ್ಕೆ ಒಳ್ಳೆ ಸ್ವಲ್ಪ ನಮ್ಮ ಜನನು ಸ್ವಲ್ಪ ಹಿಂದೆ ಮುಂದೆ ಆದೀವಿ. ಆ ಕಾರಣಕ್ಕೆ ಎಲ್ಲರೂ ಒಮ್ಮೆ ಬಂದು ಶಬರಿಮಲೆ ನೋಡ್ಕೊಂಡು ಹೋಗ್ರಿ ಅಂತ ಹೇಳ್ತೇನೆ ರೀ.
ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿಗಳು. ಇವಾಗ ನಾವು ಶಬರಿಮಲೆ ಸನ್ನಿಧಾನಕ್ಕೆ ಬಂದ ಕಾಸ ದರ್ಶನ ಮಾಡ್ಕೊಂಡಿವಿ. ದರ್ಶನ ಮಾಡ್ಕೊಂಡ್ ಕಾಸ ನಮ್ಮ ಇರುಮುಡಿ ಬಿಚ್ಚಿದೀವಿ. ಇರುಮುಡಿ ಬಿಚ್ಚಿ ಕಾಸ ಮತ್ತ ಒಳ್ಳೆ ತುಪ್ಪದ ಕಾಯೆಲ್ಲ ಅಗ್ನಿ ಇದಾಗ್ತೈತಿ, ಅಲ್ಲಿ ಹಾಕಿದ್ವಿ. ಅಲ್ಲಿ ಹಾಕಿ ಕಾಸ ಮತ್ತ ಒಳ್ಳೆ ಅಮ್ಮನ ದೇವಸ್ಥಾನ ಅಂತ ನಾವು ಮಾಳಿಗೆಪುರತ್ತಮ್ಮ ದೇವಸ್ಥಾನ, ಅಲ್ಲಿ ಕಾಯಿ ಹೂವು ಸೇವೆ ಮಾಡಿಸಿ ಅದಕ್ಕ ಮತ್ತ ಒಳ್ಳೆ ಒಂದ್ ಜಂಪರ್ ಪೀಸ್ ಅಂತ ನಾವು ಅದಕ್ಕೆ ಅಲ್ಲಿ ಪೀಸ್ ಕಾಸ್ಕೊಂಡ್ ಬಂದ್ವಿ. ಇವಾಗ ಟೈಮಿಂಗ್ ಅಂತ ಆಯ್ತಲ್ಲ, ದೇವಸ್ಥಾನ ಬಂದ್ ಆಗೈತೆ, ದರ್ಶನ ಎಲ್ಲ ಬಂದ್ ಮಾಡಿದ್ರು. ನಮ್ದು ಕರೆಕ್ಟ್ ದರ್ಶನ ಮುಗಿಯೋ ಟೈಮಿಂಗ್ ಒಂದ್ ಅರ್ಧ ಗಂಟೆ ಮುಂಚೆ ಮುಗೀತ್ರಿ. ನಾವು ದರ್ಶನ ಮಾಡಿದೀವಿ. ಈಗೆಲ್ಲಾ ಜನ ಎಲ್ಲ ಫುಲ್ ಲೈನ್ ಹಚ್ಚಾರು, ನೋಡೋಣ ಯಾವ ತರ ಹಚ್ಚಾರ.
ನಾವು ಹೋದ್ಮೇಲೆ ಇಲ್ಲೇ ಪೂಜೆ ಸ್ಟಾರ್ಟ್ ಮಾಡಿದ್ರಿ. ಆ ಕಾರಣಕ್ಕೆ ದರ್ಶನ ಸ್ಟಾಪ್ ಮಾಡಿದ್ರು. ಇವಾಗ ಏನು ಮಾಡಿಬಿಟ್ರು ಅಂತಂದ್ರೆ ಹರಿವರಸ ಮಾತ್ರಿ 11 ಗಂಟೆಗೆ. ಆ ಕಾರಣಕ್ಕೆ ಯಾರಿಗೂ ದರ್ಶನ ಮಾಡಂಗಿಲ್ಲ. ದೇವಸ್ಥಾನ ಗರ್ಭಗುಡಿ ಬಂದ್ ಮಾಡ್ತಾರಲ್ಲ, ಇವಾಗ ಅಷ್ಟು ಲೈನ್ ಹಚ್ಚಿದ್ರು. ನಮ್ದೆಲ್ಲ ದರ್ಶನ ಜಲ್ದಿ ಮುಗೀತ್ರಿ.
ಫ್ರೆಂಡ್ಸ್, ಇವಾಗ ನಾವು ಪಂಪಾಕ್ ಹೋಗ್ತಾ ಇದ್ದೇವೆ. ಪಂಪಾದಿಂದ ಮತ್ತೆ ನೀರ್ಕಲ್ಲ ನಮ್ಮ ಪಾರ್ಕಿಂಗ್ ಏರಿಯಾ ಐತಲ್ಲ, ಅಲ್ಲಿ ಹೊಂಟೇವಿ. ಇವಾಗ ಇಲ್ಲಿಂದ ನಾವು ಮತ್ತೆ ಗುರುವಾರ ಹೋಗ್ತೇವೆ. ಅಂತಂದ್ರೆ ಇವಾಗ ಇಲ್ಲಿ ನಿಂದ್ರಲ್ಲ, ನೈಟ್ ಆಗೈತಿ. ನೈಟ್ ಆಗಿ ಇವಾಗ 11:30 12 ಆಗೈತಿ. ಆದ್ರ ನಿಂದ್ರಂಗಿಲ್ಲ, ಯಾಕಂದ್ರೆ ಕೇರಳ ಒಳಗ ಅಷ್ಟು ರಶ್ ಇರ್ತೈತಿ, ಸಿಂಗಲ್ ರೋಡ್ ಆಗಿರ್ತಾವಲ್ಲ, ಆ ಕಾರಣಕ್ಕ ನಾವು ಇಲ್ಲಿಂದ ಗುರುವಾರ ಹೋಗ್ತೇವೆ.
ಫ್ರೆಂಡ್ಸ್, ಇವಾಗ ನಾವು ಸನ್ನಿಧಿಯಿಂದ ನಡ್ಕೊಂತ ಹೊಂಟಿದ್ದೀವಿ ರೀ. ನಡಕ ನಡಕ ಇಲ್ಲೇ ನಿಂತೀವಿ, ನಿಂತ ಚಾ ಕುಡಿಯಾಕ್ತೇವ್ರಿ. ಚಾ ಕುಡ್ದು ಕಾಸ ಪಂಪಾಕ್ ಹೋಗ್ತೇವೆ ಇವಾಗ. ಯಾಕಂತಂದ್ರೆ ಸುಸ್ತಾಗಿರ್ತೈತಲ್ಲ. ಹೋಗೋ ಮುಂದಂತ್ರಿ ಏನು ಒಂದು ಬರೀ ನೀರು ಕುಡ್ಕೊಂತ ಹೋಗಿದ್ದೀವಿ. ಇವಾಗ ನಾವು ಚಾ ಕುಡಿಯತ್ತೇವಿ. ಬರ್ರಿ ಎಲ್ಲರೂ ಚಾ ಕುಡಿಯೋಣ.
ಜುಳು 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 ಹರಿಯುವ ನದಿಯೋ ಅಯ್ಯಪ್ಪ. ಜುಳು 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 ಹರಿಯುವ ನದಿಯೋ ಅಯ್ಯಪ್ಪ. ಹರಿಯುವ ನದಿಯೋ ಅಯ್ಯಪ್ಪ, ಪಂಪಾ ನದಿಯೋ ನನ್ನಪ್ಪ.
ಫ್ರೆಂಡ್ಸ್, ಈ ಥರ ನಮ್ಮ ಶಬರಿಮಲೆ ಯಾತ್ರೆ ಆಯಿತು. ನಿಮಗೂ ಆ ದೇವರ ಒಳ್ಳೆಯ ರೀತಿಯಿಂದ ಆಶೀರ್ವಾದ ನೀಡಲಿ ಅಂತ ಕಾಸ್ ಕೇಳ್ಕೊತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. Thank you, thank you for watching.